ಆಗ ಏ ಯಾರಲ್ಲ ನೀವು, ಯಾರಲ್ಲ ನೀವು, ಯಾಕೆ ಸುತ್ತುವರ್ರಿ, ಏಯ್ ಏಯ್ ಯಾರು ಯಾರು ಯಾರು? ಆಗ ಇವ್ ನಾಲ್ಕು ಮಂದಿ ಆ, ನಡಗ್ತಾ ಇದೀಯಾ, ನಡಗ್ತಾ ಇದೀಯಾ, ತೊಡೆ ನಡಗ್ತಾ ಇದೀಯಾ ಅಂತ ಕೇಳ್ತಾವ್. ಯಾರ್ ನೀನ್, ಯಾರ್ ನೀನ್, ಯಾಕೆ ಮುಖ ತೆಗಿ ತೆಗಿ ಅಂತ ತೆಗಿ ಅಂದ್ರೆ ತೆಗಿ ಅಂದಾಗ ತೆಗಿ ತೆಗಿ ಅಂತ ಇಬ್ರು ಅಂದ್ರಿ, ಇಬ್ರು ಅಂದ್ರಿಯಾಗ ಈಗ ಯಾರಿಬ್ರು ಅಂದಾಗ ರಾಜ್ಗುರು ಮತ್ತು ಸುಖದೇವ್ ಇಬ್ರು ಕೂಡ ಹಿಂದ್ಗಡೆ ಬಂದು ಹಿಂಗ್ ಹಿಡ್ಕೊಬಿಟ್ರು ಇಬ್ರು. ಏ ಬಿಡ್ರಲ್ಲ ಬಿಡ್ರಲ್ಲ, ಏ ಯಾರಲ್ಲ ಬಿಡ್ರ ಬಿಡ್ರ ಅಂತ. ಬಿಡ್ತೇವೆ ಬಿಡ್ತೇವೆ ತಡಿ ಅಂತ ಬಿಟ್ಟು ಇಬ್ರು ಯಾರಂದಾಗ ರಾಜ್ಗುರು ಮತ್ತು ಸುಖದೇವ್ ಇಬ್ರು ಕೂಡ ಸ್ಕಾಟ್ ಮತ್ತು ಸ್ಯಾಂಡ್ಸನ್ ಇಬ್ರು ಹಿಡ್ಕೊಬಿಟ್ರು. ಏ ಬಿಡ್ರಲ್ಲ ಬಿಡ್ರ, ಈಗ ಸರಿ ನೋಡ, ಬಿಡ್ರಲ್ಲ ಬಿಡ್ರಲ್ಲ ಅಂತ ಹಿಂಗ. ಆಗ ಮುಂದ್ಗಡೆ ಇಬ್ರು ಬಂದ್ರು. ಯಾರು? ಆಜಾದ್ ಮತ್ತು ಭಗತ್ ಸಿಂಗ್. ಮುಂದ್ಗಡೆ ಇಬ್ರು ಬಂದು ಹಿಂಗ್ ನಿಂತ್ಕೊಂಡ್ರು. ಈಗ ಬಿಡು ಅನ್ನು, ಬಿಡ್ರಲ್ಲ ಬಿಟ್ರಾಗ ಮೊಕ್ಕ ಮಕ್ಕ ಇಬ್ರು ಕಣ್ ಸೇರ್ಕೊಂಡ್ರು. ಏ ಯಾಕಿಲ್ಲ, ಏ ಹೊಡಿ ಬಿಡಿ ಕಣ್ಲ, ಹೊಡಿ ಬಿಡಿ ಕಣ್ರ ಅಂತ ಅಂದ. ಎರಡೇ ನಿಮಿಷ ವೇಟ್ ಮಾಡಿ ಅಂದ್ಕೊಟ್ಟು ಇಬ್ರು ಕೂಡ ಯಾರಿಬ್ರು? ಭಗತ್ ಸಿಂಗ್ ಮತ್ತು ರಾಜ್ಗುರು. ಭಗತ್ ಯಾರು? ಚಂದ್ರಶೇಖರ್ ಮಚ್ಚ ಭಗತ್ ಸಿಂಗ್ ಇಬ್ರು ಕೂಡ ಹಾಕಿದ್ರು ಒಳಿ ಕೈನ ತೆಗೆದ್ರು. ಇನ್ನ ಬಂದೂಕು ಬುಡ್ಲಾ ಬಾಯಿ ಸ್ಕಾಟ್ ಸ್ಯಾಂಡರ್ಸ್ ಬುಡು ಬಾಯ್ ಬುಡ್ಲಾ ಹಾಕ್ಬಿಟ್ರು ಬಾಯಿ ಹಂಗ. ಬಾಯಿ ಹಾಕ್ಬಿಟ್ಟು ರೆಡಿ ಒನ್ ಟೂ ತ್ರೀ ಟ್ರಿಚಿಕ್ ಟ್ರಿಚಿಕ್ ಅಂತ ಹೇಳಿ ಇಬ್ರು ಬಿಟ್ಟು ಬಿಟ್ರು. ಸೊ ಬಿಟ್ಟು ಬಿಟ್ರು ಏನ್ ಮಾಡ್ತಾವ್ರು ಇಬ್ರು ಕೂಡ ಅಲ್ಲೇ ಆ, ಹೋದ್ರು. ಈ ಮೂವರು ಎಲ್ಲಿ ಅಂದಾಗ ಬರ್ಲ ಬರ್ಲ ಅಂತ ಹೋಗೋಣ ಅಂದಾಗ ಚಂದ್ರಶೇಖರ್ ಆಜಾದ್ ಇಲ್ವೇ ಇಲ್ಲ. ಐದೇ ಸೆಕೆಂಡ್ ಅಣ್ಣ ರುಚು ರುಚು ಓಡು ಹಂಗ. ಯಾರು ಚಂದ್ರಶೇಖರ್? ಪಾದರಸ. ಇವ್ರನ್ನ ಪಾದರಸ ಅಂತ ಕರೀತಾರೆ ಯಾರು? ಚಂದ್ರಶೇಖರ್ ಅಂತ. ಓಡು ಐದೇ ಸೆಕೆಂಡ್ ಅಲ್ಲಿ ಇಲ್ಲ ಅವರು. ಈ ಭಗತ್ ಸಿಂಗ್ ಚಂದ್ರು ಅಂದ. ಇಲ್ಲ ಅಣ್ಣ ಓಡ್ಬಿಟ್ಟವ್ರ ಹಂಗ. ಇಲ್ಲಿ ಮೂವರು ಮಂದಿ ಗೊತ್ತಾಗೋಯ್ತು, ಇವ್ರು ಮೂವರು ಮಂದಿ ಓ ಇವ್ರಿ ಅಂತ. ಚಂದ್ರಶೇಖರ್ ಆಜಾದ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ನಾಲ್ಕು ಮಂದಿ ಸೇರ್ಕೊಂಡು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಡಿಸೆಂಬರ್ ಹದಿನೇಳರಂದು ಇವರಿಬ್ಬರನ್ನ ಕಲಾಸ್ ಕಲಾಸ್ ಕಲಾಸ್. ಯಾವ ಪಿತೂರಿ? ಲಾಹೋರ್. ಲಾಲಾಜಿ ಹತ್ಯೆಗೆ ವಿರುದ್ಧ ಸೇಡ್ ತೀರಿಸ್ಕೊಂಡ್ರು. ನಮ್ ಲಾಲಾಜಿನ ಕೊಲ್ತೀರಾ ಹುಟ್ಟವ್ರೆ ಅಂದ್ಬಿಟ್ಟು. ಆದರೆ ಚಂದ್ರಶೇಖರ್ ಆಜಾದನನ್ನ ಹಿಡಿಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಿಡಿತಾರೆ, ಆಮೇಲೆ ಹಿಡಿತಾರೆ, ಆಮೇಲೆ ನೋಡೋಣ ಹೆಂಗ್ ಹಿಡಿತಾರೆ ಅಂತ. ಬದಲಾಗಿ ಈ ಮೂವರು ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ರವರನ್ನ ಈ ಲಾಹೋರ್ ಪಿತೂರಿಯನ್ನ ಆಧರಿಸಿ ಒಂದು ಪೊಲೀಸ್ ಕಾರ್ಯಾಚರಣೆ ನಡೆಸ್ತಾರೆ. ಅದರ ಹೆಸರು ಟ್ರೋಜನ್ ಹಾರ್ಸ್. ಯಾವ್ದನ್ನಂದಾಗ.